ಗೊತ್ತೇನ್ರಿ? ಹಾಂ, ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ? ಒಂಬತ್ತು ರೂಪಾಯಿ ನಲವತ್ತೆಂಟು ಪೈಸೆ ಇತ್ತು, ಅದು ಮೂವತ್ತೆರಡು ರೂಪಾಯಿ ತೊಂಬತ್ತಾರು ಪೈಸೆ ತೊಂಬತ್ತೆಂಟು ಪೈಸೆ ಆಯಿತು. ನಾವು ಮತ್ತೆ ಮಾಡ್ದ, ಅವ್ರು ಮಾಡ್ದೋ ಹೆಚ್ಚು. ಹಾಂ,
ಸರ್, ಈಗ ಮೂರು ರೂಪಾಯಿ
ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರಲ್
Crude oil average hundred dollars hundred
crude ಆಯಿಲ್ದು ನೂರ ಹದಿಮೂರು ಡಾಲರ್ ಇತ್ತು ಒಂದು ಬ್ಯಾರೆಲ್ಗೆ. ಎಷ್ಟು? ನೂರ ಹದಿಮೂರು. ಈಗ ಎಷ್ಟಿದೆ ಗೊತ್ತಾ? ಹಾಂ, ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? ಎಪ್ ಎಂಬತ್ತೆರಡು ಈಗಿರೋದು.
but ಆವ ಸರ್, ಕಳೆದ ಲಾಸ್ಟ್ ಹತ್ತು ವರ್ಷ ಆ್ಯಾವ್ರೇಜ್ ಅರವತ್ತೈದು ಡಾಲರ್ ಖರೀದಿ ಮಾಡಿದ್ದಾರೆ.
ಹಾಂ, ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಎಷ್ಟಿತ್ತು ಗೊತ್ತಾ? ಹಾಂ, ಐವತ್ತು ಡಾಲರ್ ಬಂದಿತ್ತು. ಆ ಕಡಿಮೆ ಮಾಡಿದ್ರ?
ನೋ ಸರ್, ಐವತ್ತಾರು.
ಐವತ್ತು ಬಂದಿತ್ತಯ್ಯ ಹದಿನೈದನೇ ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ ಇಪ್ಪತ್ತೇಳು ಡಾಲರು ಆಗಿತ್ತು ಒಂದು ಟೈಮು.
ಆಮೇಲೆ ಇಪ್ಪತ್ತೊಂಬತ್ತು ಡಾಲರ್ ಆಗಿತ್ತು ಒಂದು ಸಾರಿ. ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ.
ಸರ್ ಆಗ್ಲೂ ಸರ್ ಸರ್ ಸರ್
ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ಸಿ, ನಾವು ಇವತ್ತು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅರವತ್ತು ಸಾವಿರ ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಹಾಂ, ಮತ್ತೆ
ಸರ್ ಗ್ಯಾರಂಟಿಗೋಸ್ಕರ ರೇಟ್ ಮಾಡಿರೋದು ಸರ್ ಇದು.
ಗ್ಯಾರಂಟಿಗೋಸ್ಕರ ಅಲ್ಲ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ.
ಹಾಂ ಸರ್, ಮತ್ತೆ ನೀವು ಹೇಳ್ತಿದ್ರಲ್ಲ ಸರ್ ಸರ್
ಹಾಗಾದರೆ ಬಿ ಜೆ ಪಿಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರಾ? ಹಾಂ,
ಇಲ್ಲ, ಹಾಗೆ ಹೇಳಿ ಜನ ವಿರೋಧಿ ಅವ್ರು ಯಾಕೆ ಕಟ್ಕೊಳ್ತಾರೆ Siddaramaiah?
ಏತ್ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರಿಗೆ ಕೇಳ್ತಾರೆ.
ಹಾಂ, ನಾನು ಅದೇ
ನೀನು ಅದು ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
ಹಾಂ, Siddaramaiah ಮರ್ತ್ಬಿಟ್ರೆ
ಹಾಂ,
ಅಲ್ಲ ಸರ್, ಅವ್ರದ್ದು bjp ಅವ್ರ ಆರೋಪ ಸರ್.
ಅಲ್ಲ ಸರ, ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ.
ಅಲ್ಲ, ಅವರ ಆರೋಪ ಇರ್ಲಪ್ಪ.
bjp ಅವ್ರು ಇದು ಗ್ಯಾರಂಟಿಗಳನ್ನ.